ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈಗೆಲ್ಲ ಇವತ್ತು ಲಾಸ್ಟ್ ಡೇಟ್ ಇದೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ. ಯಾರು ಸೆಕೆಂಡ್ ರೌಂಡ್ನಲ್ಲಿ ಸೀಟನ್ನು ತೆಗೆದುಕೊಂಡು ಚಾಯ್ಸ್ ಒನ್ ಸೆಲೆಕ್ಟ್ ಮಾಡಿ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಿದ್ದೀರಾ, ಇವತ್ತು ಲಾಸ್ಟ್ ಡೇಟ್ ಇತ್ತು. ಸಾಕಷ್ಟು ಕಾಲೇಜಿನಲ್ಲಿ ತುಂಬ ವಿದ್ಯಾರ್ಥಿಗಳು ಕಂಡುಬಂದರು. ಈಗ ಕೆಲವು ವಿದ್ಯಾರ್ಥಿಗಳು ನಾವು ನಮಗೆ ಅಪ್ಗ್ರೇಡ್ ಆಗಬೇಕು ಅಂತ ಚಾಯ್ಸ್ ಟೂ ತೊಗೊಂಡಿದ್ದೀರಾ. ಕೆಲವರು ಸಿಕ್ಕಿರುವಂಥ ಕಾಲೇಜನ್ನು ಬಿಟ್ಟು ಚಾಯ್ಸ್ ತ್ರೀ ತೆಗೆದುಕೊಂಡು ತೆಳಗಿರೋ ಕಾಲೇಜುಗಳು ಚೆನ್ನಾಗಿದ್ವು ಅಂತ, ಅಂದರೆ ನಿಮ್ಮ ಒಂದು ಪ್ರಯಾರಿಟಿಯನ್ನು ನೀವು ಸರಿಯಾಗಿ ಹಾಕಿಲ್ಲ ಅಂತ. ಪ್ರಯಾರಿಟಿಯನ್ನು ಸರಿಯಾಗಿ ಹಾಕದೆ ಈಗ ಚಾಯ್ಸ್ ತ್ರೀ ತೊಗೊಂಡು ರಿಸ್ಕ್ ತೊಗೊಂಡು ವೇಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಸರಿಯಾಗಿ ಪ್ರಯಾರಿಟಿಯನ್ನು ನೋಡಿ ಕಾಲೇಜುಗಳನ್ನು ಹಾಕೋಬೇಕು ಅಂತ ಮೊದಲಿಂದ ಎಲ್ಲರೂ ನಾವು ಹೇಳ್ತಾ ಬರ್ತಾ ಇದ್ದೀವಿ. ಆದರೂ ಕೂಡ ಅಲಕ್ಷ್ಯ ಮಾಡಿ ರ್ಯಾಂಡಮ್ ಆಗಿ ಹೇಗೆ ಹೇಗೋ ಕಾಲೇಜುಗಳನ್ನು ಹಾಕ್ಕೊಂಡಿರ್ತಾರೆ. ತುಂಬ ಒಂದು ಸ್ಟ್ಯಾಂಡರ್ಡ್ ಕಾಲೇಜ್ ಹಾಕ್ಕೊಂಡಿರ್ತಾರೆ, ನಡುವೆ ಒಂದು ತುಂಬ ಲೋ ಕಾಲೇಜ್ ಹಾಕಿ ಹಾಕ್ಕೊಂಡಿರ್ತಾರೆ, ಅದೇ ಅಲಾಟ್ ಆಗಿಬಿಟ್ಟಿರುತ್ತೆ. ಮತ್ತು ಕೆಳಗಡೆ ಒಳ್ಳೆ ಕಾಲೇಜ್ ಇರ್ತವೆ. ಹೀಗೆಲ್ಲ ಹಾಕ್ಕೊಂಡಾಗ ಏನಾಗ್ತದೆ, ನಿಮಗೆ ಅನಿವಾರ್ಯವಾಗಿ ನೀವು ಚಾಯ್ಸ್ ತ್ರೀ ತಗೋಬೇಕಾಗ್ತದೆ. ನೀವು ಆಪ್ಷನ್ ಎಂಟ್ರಿ ಹಾಕುವಾಗಲೇ ಸರಿಯಾಗಿ ನೋಡಿ ಹಾಕಿದರೆ ಈ ರೀತಿ ಚಾಯ್ಸ್ ತ್ರೀ ತೆಗೆದುಕೊಳ್ಳುವಂಥ ಪ್ರಮೇಯ ಬರೋದೇ ಇಲ್ಲ. ಚಾಯ್ಸ್ ತ್ರೀ ಹೇಗೆ ಬ ತಗೊಳ್ಳುವಂಥ ಪ್ರಮೇಯ ಬರುತ್ತೆ? ನೀವು ಸರಿಯಾಗಿ ಆಪ್ಷನ್ ಎಂಟ್ರಿ ಹಾಕದಿದ್ದಾಗ ಈ ಒಂದು ರಿಸ್ಕನ್ನು ನೀವು ತಗೋಬೇಕು ಬೇಕಾಗುತ್ತೆ. ನೀವು ಹಾಕುವಾಗಲೇ ಸರಿಯಾಗಿ ಪ್ರಯಾರಿಟಿ ವೈಸು ನನಗೆ ಫಸ್ಟ್ ಕಾಲೇಜ್ ಸಿಕ್ಕರೆ ತುಂಬ ಒಳ್ಳೆಯದು, ಅದರ ನಂತರ ಸಿಕ್ಕರೆ ಪರವಾಗಿಲ್ಲ, ಈ ರೀತಿ ನೀವು ಒಂದು ಆರ್ಡರ್ ವೈಸ್ ಕಾಲೇಜುಗಳನ್ನು ಹಾಕ್ತಾ ಬಂದರೆ ನಿಮಗೆ ಅಲಾಟ್ ಆದ ಕಾಲೇಜಲ್ಲಿ ಅದಕ್ಕಿಂತ ಮೇಲೆ ಇರುವಂಥ ಕಾಲೇಜುಗಳು ಚೆನ್ನಾಗೇ ಇರ್ತವೆ ಅಲಾಟ್ ಆದ ಕಾಲೇಜ್ಗಿಂತ. ಅವಾಗ ನೀವು ಆರಾಮಾಗಿ ಚಾಯ್ಸ್ ಟು ತೊಗೋಬೋದು. ಆದರೆ ಅಪ್ಗ್ರೇಡ್ ಆಗ್ತೀರಾ, ಇಲ್ಲ ಇದ್ದದ ಕಾಲೇಜೇ ಇರುತ್ತೆ. ನಾನು ಹೋಗೋದೇ ಇಲ್ಲ ಈ ಕೋರ್ಸ್ಗೆ, ಕಾಲೇಜ್ಗೆ ಹೋಗೋದೇ ಇಲ್ಲ ಅನ್ನುವಂಥ ಕಾಲೇಜನ್ನು ನೀವು ಹಾಕಲೇಬಾರ್ದು. ಆದರೂ ಕೂಡ ಹಾಕಿದ್ದೀರಾ, ಮತ್ತು ಎಲ್ಲ ರ್ಯಾಂಡಮ್ ಆಗಿ ಹಾಕಿದ್ದೀರಾ, ಹೀಗಾಗಿ ಚಾಯ್ಸ್ ತ್ರೀ ತೊಗೊಂಡಿರಾ. ನನಗೆ ಸಾಕಷ್ಟು ಕಾಲ್ ಮಾಡ್ತಾರೆ, ಸರ್ ಚಾಯ್ಸ್ ತ್ರೀ ತೊಗೊಳ್ಳ, ಹೀಗಾಗ್ಬಿಟ್ಟಿದೆ, ಎಲ್ಲ ಕೆಳಗಡೆ ಒಳ್ಳೆ ಕಾಲೇಜ್ ಉಳಿದಿದ್ದಾವೆ, ಈಗ ತುಂಬ ಲೋ ಕ್ವಾಲಿಟಿಯ ಕಾಲೇಜ್ ಚೆನ್ನಾಗಿಲ್ಲ ಅಂಥದ್ದು ನನಗೆ ಸಿಕ್ಬಿಟ್ಟಿದೆ ಅಂತ. ಆ ರೀತಿ ಯಾಕೆ ಮಾಡ್ತೀರಾ ಅಂತ ನಾನು ಎಷ್ಟೋ ಹಿಂದಿನ ರೌಂಡ್ಗಳಿಂದನೂ ಕೂಡ ಹೇಳ್ತಾನೆ ಬಂದಿದ್ದೀನಿ. ಆದರೂ ಕೂಡ ಅವರ ಒಂದು ಆಪ್ಷನ್ ಎಂಟ್ರಿ ಲಿಸ್ಟನ್ನು ಸರಿ ಮಾಡ್ಕೊಂಡಿಲ್ಲ. ಈಗ ನೋಡಿ, ಅನೇಕ ಒಂದು ಹತ್ತು ಕಾಲ್ಗಳು ಬಂದರೆ ಅದರಲ್ಲಿ ಎಂಟು ಕಾಲ ಕಾಲ್ಗಳಲ್ಲಿ ಇರೋ ವಿಷಯ ಒಂದೇ, ಸರ್ ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಕೊಡ್ತಾರಾ, ಕಾಲೇಜನ್ನು ಆ್ಯಡ್ ಮಾಡಬಹುದಾ? ನೋಡಿ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕಾಲೇಜನ್ನು ಆ್ಯಡ್ ಮಾಡಬಹುದು, ಎಲ್ಲರೂ ಮಾಡ್ಬೋದು. Engineering, B A M S, B D S ಎಲ್ಲರೂ ಮಾಡ್ಬೋದು. ಆದರೆ ಅದು ಮಾಡಲಿಕ್ಕೆ ಖಂಡಿತವಾಗಿಯೂ ಕೊಡ್ತಾರಾ?
ನೋಡಿ, ಇದನ್ನು ನೀವು ಗಮನವಿಟ್ಟು ಕೇಳಬೇಕು. ಬಹಳಷ್ಟು ಜನರಿಗಿದೆ ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಕೊಡಬೇಕು ಕೊಡಬೇಕು, ನಾನೀಗ ಸರಿಯಾಗಿ ಹಾಕ್ಕೊಂಡಿಲ್ಲ. ನಾನು ಈಗ ಎಷ್ಟೋ ಜನ ಕೇಳ್ತಾರೆ, ಸರ್ ನನಗೆ ಬಿ ಎಮ್ ಎಸ್ ಸಿಗುತ್ತಾ, ನನಗೆ ಬಿ ಡಿ ಎಸ್ ಸಿಗುತ್ತಾ, ನೀವು ಯಾವ್ಯಾವ ಕಾಲೇಜ್ ಹಾಕೊಂಡಿದ್ದೀರಿ ಅಂತಂದರೆ, ಸರ್ ನನ್ನ ಮಗ ಒಂದು ಹತ್ತು ಹನ್ನೆರಡೇ ಕಾಲೇಜ್ ಹಾಕಿದ್ದಾನೆ, ಕೇವಲ ಐದೇ ಕಾಲೇಜ್ ಹಾಕಿದ್ದಾನೆ, ಒಂದು ಟ್ವೆಂಟಿ ಫೈವ್ ತೌಸಂಡ್ ಕಾಲೇಜ್ ಹಾಕಿದ್ದಾನೆ, ಒಂದು ಹತ್ತು ಸೆವೆಂಟಿ ಫೈವ್ ತೌಸಂಡ್ ಹಾಕಿದ್ದಾರೆ, ಮತ್ತು ಟೂ ಪಾಯಿಂಟ್ ಫೈವ್ ಲ್ಯಾಕದ್ದು ಯಾವುದೂ ಹಾಕಿಲ್ಲ. ನಮ್ಮ ರ್ಯಾಂಕಿಗೆ ಸೆವೆಂಟಿ ಫೈವ್ ತೌಸಂಡ್ ಕೂಡ ಸಿಗೋದಿಲ್ಲ ಬಿ ಎಮ್ ಎಸ್ನಲ್ಲಿ ನಾನು ಹೇಳ್ತಾ ಇರೋದು. ಟೂ ಪಾಯಿಂಟ್ ಫೈವ್ ಲ್ಯಾಕ್ ಹಾಕಿದರೆ ಸಿಗ್ತಾ ಇತ್ತು, ಆದರೆ ಅವನು ಹಾಕಿಲ್ಲ. ಈಗ ನಮಗೆ ಆ್ಯಡ್ ಮಾಡ್ಲಿಕ್ಕೆ ಕೊಟ್ಟರೆ ನಾವು ಟೂ ಪಾಯಿಂಟ್ ಫೈವ್ ಲ್ಯಾಕದ್ದು ಹಾಕ್ತೀವಿ. ಇನ್ನು ಕೆಲವರು ಸರ್ ನಮಗೆ ಗೊತ್ತಾಗಿಲ್ಲ, ನಾವು ಟೂ ಪಾಯಿಂಟ್ ಫೈವ್ ಲ್ಯಾಕದ್ದು ಮೇಲೆ ಹಾಕ್ಬಿಟ್ಟಿದ್ದೀವಿ, ನಡುವು ಹಾಕ್ಕೊಂಡಿದ್ದೀವಿ, ಕೆಳಗಡೆ ಮತ್ತೆ ಸೆವೆಂಟಿ ಫೈವ್ ತೌಸಂಡದ್ದು ಹಾಕಿದ್ದೀವಿ, ಮೇಲೆ ಸೆವೆಂಟಿ ಫೈವ್ ತೌಸಂಡದ್ದು ಕಾಲೇಜು ಟ್ವೆಂಟಿ ಫೈವ್ ತೌಸಂಡ್ ತುಂಬ ಕಡಿಮೆ ಇವೆ, ಹೇಗೇಗೋ ಹಾಕ್ಬಿಟ್ಟಿದ್ದಾರೆ, ನನ್ನ ಮಗಳಿಗೆ ತಿಳಿದಿಲ್ಲ, ಮಗನಿಗೆ ತಿಳಿದಿಲ್ಲ, ಟೂ ಪಾಯಿಂಟ್ ಫೈವ್ ಲ್ಯಾಕ್ ಕಾಲೇಜೆಲ್ಲ ನಡುವು ಹಾಕಿದ್ದಾರೆ. ನೋಡಿ, ಅವ್ರ ರ್ಯಾಂಕ್ ನೋಡಿದ್ರೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಕೂಡ ಸಿಗೋದು ಕಷ್ಟ ಇರುತ್ತೆ. ಆದರೂ ಸೆವೆಂಟಿ ಫೈವ್ ತೌಸಂಡ್ ಕಾಲೇಜೆಲ್ಲ ಮೇಗೆ ಹಾಕೋಬೇಕಾಗಿತ್ತು. ಈಗ ಸದ್ಯಕ್ಕೆ ಯಾವುದೂ ಅಲಾಟ್ ಆಗಿಲ್ಲ, ಏನು ಮಾಡೋದು, ಮತ್ತೆ ಆ್ಯಡ್ ಮಾಡ್ಲಿಕ್ಕೆ ಕೊಡ್ತಾರಾ? ನಮ್ಮ ಊರು ಸುತ್ತಮುತ್ತಲೇ ಇರುವಂಥ ಕಾಲೇಜ್ ಅಷ್ಟೇ ಹಾಕ್ಕೊಂಡಿದ್ದೀವಿ, ಟಾಪ್ ಕಾಲೇಜ್ ಅಷ್ಟೇ ಹಾಕ್ಕೊಂಡಿದ್ದೀವಿ, ಆದ ಕಾರಣ ಆ್ಯಡ್ ಮಾಡಲಿಕ್ಕೆ ಕೊಡ್ತಾರಾ? ನೋಡಿ, ನೀವು ವಿಚಾರ ಮಾಡದೆ ನಿಮ್ಮ ರ್ಯಾಂಕನ್ನು, ನಿಮ್ಮ ಇದನ್ನು ಒಂದು ಯಾವ ಕೋರ್ಸಿಗೆ ಹೋಗಬೇಕು, ನನ್ನ ರ್ಯಾಂಕ್ ಏನಿದೆ ಅಂತ ನೀವು ಚೆನ್ನಾಗಿ ಸ್ಟಡಿ ಮಾಡದೆ ಹೀಗೆ ನಿಮಗೆ ತಿಳಿದಂಗೆ ನೀವು ರ್ಯಾಂಡಮ್ ಆಗಿ ಕಾಲೇಜುಗಳನ್ನು ಹಾಕ್ತೀರಾ, ತುಂಬ ಕಾಲೇಜುಗಳನ್ನು ಕಡಿಮೆ ಹಾಕ್ತೀರಾ. ಕೆಲವೊಬ್ಬರು ಸಾಕಷ್ಟು ಕಾಲೇಜ್ ಹಾಕ್ತೀರಾ ಇಂಜಿನಿಯರಿಂಗ್ನಲ್ಲಿ. ನಿಮ್ಮ ರ್ಯಾಂಕ್ ಇರೋದು ಒಂದು ಅರವತ್ತು ಸಾವಿರ ನಿಮ್ಮ ರ್ಯಾಂಕ್ ಇದ್ದರೆ ನಲ್ವತ್ತು ಸಾವಿರಕ್ಕೆ ಸಿಗುವಂಥ ಮೇಲಿನ ಕಾಲೇಜುಗಳನ್ನೆಲ್ಲ ಹಾಕ್ತೀರಾ. ನಿಮ್ಮ ರ್ಯಾಂಕಿಗೆ ಎಲ್ಲೋ ಒಂದೋ ಎರಡೋ ಕಾಲೇಜುಗಳು ಸಿಗುವಂಥವು ಇರ್ತವೆ, ಅವು ಅಲಾಟ್ ಆಗಿರ್ತದೆ. ಅವಾಗ ಆ ಕಾಲೇಜು ಚೆನ್ನಾಗಿಲ್ಲ ಅಂತ ಚಾಯ್ಸ್ ತ್ರೀ ತೊಗೊಂಡ್ಬಿಡ್ತೀರಾ. ಚಾಯ್ಸ್ ತ್ರೀ ತೊಗೊಂಡ್ಮೇಲೆ ಉಳಿದಂಥ ಕಾಲೇಜುಗಳು ನಿಮಗೆ ಸಿಗೋದು ತುಂಬ ತುಂಬ ಕಷ್ಟ ಇರ್ತದೆ, ಅವು ಸಿಗದೇ ಹೋಗ್ಬೋದು. ಈಗ ನಿಮ್ಗೆ ಯಾವುದೋ ಒಂದು ತಪ್ಪಿ ನೀವು ಹಾಕಿರ್ತೀರಾ, ನಿಮ್ಮ ರ್ಯಾಂಕಿಗೆ ಸರಿ ಹೊಂದುವಂಥ ಕಾಲೇಜಿನ ಒಂದು ತಪ್ಪಿ ಹಾಕಿರ್ತೀರಾ ಅಂತಲೇ ನಾನು ಹೇಳಬೇಕು, ಅದು ಅಲಾಟ್ ಆಗಿರುತ್ತೆ. ನೀವೇನು ಮಾಡ್ತೀರಾ, ಅದು ಕಾಲೇಜ್ ಚೆನ್ನಾಗಿಲ್ಲ ಅಥವಾ ಮನೆಗೆ ದೂರ ಇದೆ ಅಥವಾ ನಮ್ಮ ಊರಿಗೆ ದೂರ ಇದೆ ಅಂತ ಅದನ್ನು ಬಿಟ್ಟು ಚಾಯ್ಸ್ ತ್ರೀ ತೊಗೊಂಡು ಆಮೇಲೆ ನನಗೆ ಫೋನ್ ಮಾಡ್ತೀರಾ, ಸರ್ ನಾನು ಚಾಯ್ಸ್ ತ್ರೀ ತೊಗೊಂಡಿದ್ದೀನಿ, ಈ ಕಾಲೇಜ್ ಸಿಕ್ಕಿತ್ತು, ಈಗ ನನ್ನ ಸ್ವಲ್ಪ ಆಪ್ಷನ್ ಎಂಟ್ರಿ ನೋಡಿ ಹೇಳ್ತೀರಾ ನನಗೆ ಯಾವ ಕಾಲೇಜ್ ಸಿಗ್ಬೋದು ಅಂತ. ಹೀಗೆ ಸಾಕಷ್ಟು ಜನ ಕಾಲ್ ಮಾಡಿ even three hundred rupees pay ಮಾಡಿ ನನಗೆ ಆಪ್ಷನ್ ಎಂಟ್ರಿಯನ್ನು ಕಳಿಸ್ತಾ ಇದ್ದಾರೆ. ಚೆಕ್ ಮಾಡಿದಾಗ ಅವರ ಆಪ್ಷನ್ ಎಂಟ್ರಿಯಲ್ಲಿ ಒಂದು ಎರಡು ಕಾಲೇಜುಗಳಿರ್ತವೆ ಅವರ ರ್ಯಾಂಕಿಗೆ ಸಿಗುವಂಥವು. ಕೆಲವೊಮ್ಮೆ ಯಾವ ಕಾಲೇಜುಗಳು ಕಂಡೇ ಬರೋದಿಲ್ಲ ಅವರ ರ್ಯಾಂಕಿಗೆ ಸಿಗುವಂಥವು. ಅವಾಗ ಏನು ಮಾಡ್ಲಿಕ್ಕೆ ಬರುತ್ತೆ? ಈಗ ಮುಂದೆ ಏನು ಮಾಡೋದು ಸರ್, ಕಾಲೇಜ್ ಆ್ಯಡ್ ಮಾಡ್ಲಿಕ್ಕೆ ಕೊಡ್ತಾರಾ? ನೋಡಿ, ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಕೊಡ್ತಾರೆ, ಕೊಡ್ಬೋದು. ಈಗ ಸದ್ಯದ ಪರಿಸ್ಥಿತಿಯಂತೆ ಕಾಲೇಜ್ ಆ್ಯಡ್ ಮಾಡಲಿಕ್ಕೆ ಕೊಡ್ತೀವಿ ಅಂತ ಹೇಳಿಲ್ಲ. ನೋಡಿ, ನಿಮಗೆ ಎಲ್ಲ ಒಂದು ಸಂಶಯಗಳು ಯಾಕೆ ಬರ್ತಾವಂದ್ರೆ ನೀವು ಸರಿಯಾಗಿ ಯಾವುದೇ ವಿಷಯವನ್ನು ತಿಳ್ಕೊಳ್ಳೋದಿಲ್ಲ. ಮಾಹಿತಿ ಪುಸ್ತಕ ಇರುತ್ತೆ, ಆ ಮಾಹಿತಿ ಪುಸ್ತಕನ ಓದೋದಿಲ್ಲ. ಮತ್ತು ಇವನ್ ಡೈರೆಕ್ಟರ್ ಅವರು ಕೂಡ ಸುಮಾರು ಅರ್ಧ ತಾಸುಗಳ ಗಟ್ಟಲೆ ವಿಡಿಯೋ ಮಾಡಿ ಡಿಟೇಲ್ ಆಗಿ ಏನೇನು ಅಂತ ಹೇಳ್ತಾರೆ. ಅದನ್ನು ನೀವು ಸಮಾಧಾನದಿಂದ ವಿಡಿಯೋ ಕೂಡ ನೋಡಿರೋದಿಲ್ಲ. ಯಾಕಂದ್ರೆ ನಿಮ್ಗೆ ಎಷ್ಟೋ ಪ್ರಶ್ನೆಗಳು ಉದ್ಭವಿಸೋದಿಲ್ಲ. ನೀವು ಒಂದು ಏನು ಯೂಟ್ಯೂಬರ್ಸ್ಗಳು ಮಾಡುವಂಥ ವಿಡಿಯೋಗಳನ್ನ, ಡೈರೆಕ್ಟರ್ ಮಾಡುವಂಥ ವಿಡಿಯೋಗಳನ್ನ ನೀವು ಸಮಾಧಾನದಿಂದ ಕೇಳಿದರೆ ನಾವು ಎಷ್ಟೋ ಒಂದು ವಿಷಯಗಳನ್ನ ಅಲ್ಲಿ ಹೇಳ್ತೀವಿ, ನೀವು ಸಮಾಧಾನದಿಂದ ನೋಡೋದೇ ಇಲ್ಲ. ನಾನು ಬಿ ಎಮ್ ಎಸ್ದು ರಫ್ ಆಗಿ ಹೇಳಿದ್ದೀನಿ, ಯಾವ ಕ್ಯಾಟಗರಿ ಅವರಿಗೆ, ಯಾವ ರ್ಯಾಂಕಿಗೆ, ಎಷ್ಟು ರ್ಯಾಂಕ್ ಇದ್ದರೆ ನಿಮಗೆ ಕಾಲೇಜು ಸಿಗುತ್ತೆ, ಒಂದು ಸೆವೆಂಟಿ ಫೈವ್ ತೌಸಂಡ್ ಕಾಲೇಜ್ ಸಿಗಬೇಕಂದ್ರೆ ಏನು ರ್ಯಾಂಕ್ ಇರಬೇಕು, ಟೂ ಪಾಯಿಂಟ್ ಫೈವ್ ಲ್ಯಾಕ್ ಸಿಗಬೇಕಂದ್ರೆ ಏನು ಕಾಲೇಜ್ ಇರಬೇಕು, ಯಾರು ನೋಡಿಲ್ಲ ಆ ವಿಡಿಯೋಗಳನ್ನು ನೋಡಿ, ನಮ್ಮ ಪ್ಲೇಲಿಸ್ಟ್ನಲ್ಲಿದೆ. ಬಿ ಎ ಎಮ್ ಎಸ್ ಸಿಗಬೇಕಂದ್ರೆ ಯಾವ ಕೆಟಗರಿಗೆ ಯಾವ ರ್ಯಾಂಕಿಗೆ ಎಷ್ಟು ಇದ್ದರೆ ಯಾವ ಥರದ ಕಾಲೇಜ್ ಸಿಗ್ಬೋದು ಅಂತ ಒಂದು ರಫ್ ಆಗಿ ಹೇಳಿದ್ದೀನಿ. ಆ ಒಂದು ಐಡಿಯಾ ಇದ್ದರೆ ನಿಮ್ಮ ರ್ಯಾಂಕು ಆ ಇದರಲ್ಲಿ ಬರ್ತಾ ಇತ್ತಂದ್ರೆ ನಿಮಗೆ ಕಾಲೇಜ್ ಸಿಗೋ ಸಾಧ್ಯತೆ ಇರ್ತದೆ. ಮತ್ತು ನೀವು ಮಾಪಪ್ ರೌಂಡ್ವರೆಗೆ, ಸ್ಟ್ರೇ ವೇಕೆನ್ಸಿವರೆಗೆ ಅವನ್ನೆಲ್ಲ ನಡೆಸಿದ್ರು ಕೂಡ ತಾಳ್ಮೆಯಿಂದ ಕಾಯ್ಬೋದು, ಕಾಯಬೇಕು. ಒಮ್ಮೊಮ್ಮೆ ನವೆಂಬರ್ ಡಿಸೆಂಬರ್ವರೆಗೂ ಆಗ್ಬೋದು, ಕಾಲೇಜುಗೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿರ್ತವೆ. ಆದರೂ ಕೂಡ ನೀವು ನಾನೊಂದು ಸಿ ಇ ಟಿ ಮುಖಾಂತರ, ನೀಟ್ ಮುಖಾಂತರ ನಾನು ನೀಟಾಗಿ ಒಂದು ಕಡಿಮೆ ಇದರಲ್ಲಿ ಫೀಸ್ನಲ್ಲಿ ನಾನು ಕಾಲೇಜಿಗೆ ಹೋಗಬೇಕು, ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ ಅಂತಂದ್ರೆ ನೀವು ಡಿಸೆಂಬರ್ವರೆಗೂ ವೇಟ್ ಮಾಡಬೇಕಾಗಿ ಬರ್ಬೋದು ನಿಮ್ಮ ರ್ಯಾಂಕ್ ದೂರ ಇದ್ದಾಗ. ನೋಡಿ, ಲಾಸ್ಟ್ ಇಯರ್ ನಾವೆಲ್ಲ ನೋಡಿದಾಗ ಬಿ ಎಮ್ ಎಸ್ನಲ್ಲಿ ಸುಮಾರು ಆರು ಲಕ್ಷ ಎಂಟು ಲಕ್ಷ ಇದ್ದವ್ರಿಗೂ ಕೂಡ ಒಂದು seventy five thousand seat stray ವೇಕನ್ಸಿಯಲ್ಲಿ allot ಆಗಿದ್ದನ್ನು ನಾವು ನೋಡಿದ್ದೀವಿ. ನೀವು ಕೂಡ ಅವು ಒಂದು ಪಿ ಡಿ ಎಫ್ಗಳಿವೆ ಲಾಸ್ಟ್ ಇಯರ್ದು ಕಟ್ ಆಫ್, ಅವನ್ನ ತೆಗೆದು ನೀವು ಸ್ಟಡಿ ಮಾಡ್ಬೋದು, ನೋಡ್ಬೋದು ಯಾರ್ಯಾರಿಗೆ ಯಾವ್ಯಾವ ಕೆಟಗರಿಗೆ ಎಷ್ಟು ರ್ಯಾಂಕ್ವರೆಗೆ ಸಿಕ್ಕಿದೆ ಅಂತ. ಅಂದರೆ ಅದೇ ಸೇಮ್ ಈ ವರ್ಷನೂ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವನ್ನೆಲ್ಲ ನೀವು ಸ್ಟಡಿ ಮಾಡಬೇಕು. ಮತ್ತೆ ಏನೇನು ಹೇಳಿರ್ತಾರೆ, ಈಗ ನೋಡಿ ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ಯಾವಾಗ ಬಿಡ್ತಾರೆ, ಯಾವುದಾದ್ರೂ ಕಾಲೇಜು ಹೊಸದಾಗಿ ಆ್ಯಡ್ ಆದರೆ. ಈಗ ನೋಡಿ ಸೀಟ್ ಮ್ಯಾಟ್ರಿಕ್ಸ್, ಹೆಚ್ಚುವರಿ ಸೀಟ್ ಮ್ಯಾಟ್ರಿಕ್ಸ್ ಅಂತ ಇವತ್ತು ಬಿಟ್ಟಿದ್ದಾರೆ ಬಿ ಎಮ್ ಎಸ್ದು. ಕೆಲವೊಂದು ಕಾಲೇಜುಗಳಲ್ಲಿ ಸೀಟುಗಳು ಆ್ಯಡ್ ಆಗಿವೆ, ಒಂದು ಎಂಟು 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 ಕಾಲೇಜುಗಳನ್ನೇನೋ ಬಿಟ್ಟಿದ್ದಾರೆ. B M S, B H M S, B M S ಒಂದು ಒಂದೊಂದು ಕಾಲೇಜು, ಬಿ ಎಮ್ ಎಸ್ ಒಂದು ಐದಾರು ಕಾಲೇಜು ಬಿಟ್ಟಿದ್ದಾರೆ. ಆ ರೀತಿ ಯಾವುದಾದ್ರೂ ಕಾಲೇಜು ಕೋರ್ಸು ಒಂದು ಸೀಟುಗಳು ಬಹಳಷ್ಟು ಉಳಿದಿದ್ದಾವೆ. ಈಗ ನೋಡಿ ಇಂಜಿನಿಯರಿಂಗ್ನಲ್ಲೇ ಸುಮಾರು ಎಂಟೂವರೆ ಸಾವಿರ ಕ್ಲಿಯರ್ ಆಗಿ ವೇಕೆನ್ಸಿ ಇವೆ. ಹೀಗಾಗಿ ಕಾಲೇಜಿನಲ್ಲಿ ಬಹಳಷ್ಟು ಸೀಟುಗಳು ಉಳಿದ್ರೆ ಅವಾಗ ನಿಮಗೆ ಆ್ಯಡ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತಲ್ಲ, ಆ್ಯಡ್ ಮಾಡಲಿಕ್ಕೂ ಬಿಡ್ಬೋದು. ಅದನ್ನು ಈಗ ನಾಳೆ ನಾಡ್ದು ನಿಮಗೆ ಆಪ್ಷನ್ ಎಂಟ್ರಿ ಲಿಂಕ್ ಬಿಟ್ಟಾಗ ಸಪ್ರೇಟಾಗಿ ಒಂದು ನೋಟಿಸ್ ಬಿಟ್ಟು ಈ ರೀತಿ ನೀವು ಕಾಲೇಜನ್ನು ಆ್ಯಡ್ ಮಾಡಬಹುದು ಅಂತ ಹೇಳ್ಬೋದು. ಆದರೆ ಖಂಡಿತವಾಗಿಯೂ ಆ್ಯಡ್ ಮಾಡಲಿಕ್ಕೆ ಕೊಡ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ ಎಷ್ಟೋ ಜನ ನಿಮಗೆ, ನನಗೊಬ್ರು ಕಾಲ್ ಮಾಡಿ ಹೇಳಿದ್ರು, ಸರ್ ನಮಗೆ ಬಿ ಎಮ್ ಎಸ್ ಈಗ ಸೆಕೆಂಡ್ ರೌಂಡ್ ಅಲ್ಲ, ಈಗ ಒಂದೇ ರೌಂಡ್ ಆಗಿದೆ, ನಾನು ನನಗೊಬ್ರು ಪರಿಚಯ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ಇಲ್ಲ ಇಲ್ಲ ನಿಮಗೆ ಬಿ ಎಮ್ ಎಸ್ನವ್ರಿಗೆ ಆ್ಯಡ್ ಮಾಡ್ಲಿಕ್ಕೆ ಕೊಟ್ಬಿಡ್ತೀವಿ ಅಂತ ಹೇಳಿದ್ದಾರೆ ಅಂತ. ಅದು ಎಷ್ಟು ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಎಲ್ಲೂ ಒಂದು ಕಾಲೇಜುಗಳನ್ನು ಆ್ಯಡ್ ಮಾಡ್ಲಿಕ್ಕೆ ಬಿಡ್ತೀವಿ ಅಂತ ಎಲ್ಲೂ ಇದುವರೆಗೆ ಅವರು ನೋಟಿಫಿಕೇಶನ್ ಬಿಟ್ಟಿಲ್ಲ. ಅವರು ಯಾವುದಾದ್ರೂ ಕಾಲೇಜುಗಳು ಹೊಸದಾಗಿ ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಆ್ಯಡ್ ಆದರೆ, ಯಾವುದೇ ಕೋರ್ಸ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಬಿ ಎಮ್ ಎಸ್ ಆಗಲಿ, ಬಿ ಡಿ ಎಸ್ ಆಗಲಿ, ಎಮ್ ಬಿ ಬಿ ಎಸ್ ಆಗಲಿ, ಯಾವುದಾದ್ರೂ ಕಾಲೇಜುಗಳು ಆ್ಯಡ್ ಆದರೆ ಬಹಳಷ್ಟು ಸೀಟುಗಳು ವೆಕೆಂಟ್ ವೆಕೆಂಟ್ ಆಗಿ ಉಳಿದ್ರೆ ನಿಮಗೆ ಕಾಲೇಜುಗಳನ್ನು ಒಂದು ಆ್ಯಡ್ ಮಾಡಲಿಕ್ಕೆ ಬಿಡುವ ಸಾಧ್ಯತೆ ಇದೆ. ಇಲ್ಲ ಅಂತ ಪೂರ್ಣ ಹೇಳಲಿಕ್ಕೂ ಬರೋದಿಲ್ಲ. ಆದರೆ ಅದನ್ನೇ ನೀವು ಒಂದು ಇದನ್ನು ಮಾಡಿಕೊಂಡು ಕೂತ್ಕೋಬಾರ್ದು. ಈಗಾಗಲೇ ಈಗ ಒಂದು ನಿಮ್ಮ ಚಾಯ್ಸ್ ಇದನ್ನ ಈಗ ಯಾಕೆ ನಾ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೇನೆ ಅಂದರೆ, ಈಗಾಗಲೇ ನಿಮ್ಮ ಚಾಯ್ಸ್ ಎಂಟ್ರಿ ಮಾಡೋದು ಮುಗಿದಿದೆ. ಈಗ ನೀವು ಏನಿದ್ರು ಆಪ್ಷನ್ ಎಂಟ್ರಿ ಎಡಿಟ್ ಮಾಡೋ ಲಿಂಕ್ ಬಿಟ್ಟಾಗ ಸರಿಯಾಗಿ ನಿಮಗೆ ಯಾವ ಕಾಲೇಜು ಬೇಡ, ಈ ಕಾಲೇಜು ಈ ಕೋರ್ಸು ಸಿಕ್ಕರೆ ನಾನು ಹೋಗೋದೇ ಇಲ್ಲ, ನನಗೆ ಸಿಗದೇ ಇದ್ರೂ ಪರವಾಗಿಲ್ಲ, ಇಲ್ಲಿ ಸಿಕ್ಕರೆ ನಾನು ಹೋಗೋದಿಲ್ಲ ಅನ್ನೋದನ್ನು ಡಿಲೀಟ್ ಮಾಡಿ. ಮತ್ತು ಎಷ್ಟೋ ಜನ ಕಾಲೇಜುಗಳನ್ನು ಆ್ಯಡ್ ಮಾಡ್ತಾರೆ ಅನ್ನೋ ಇದರಲ್ಲಿ ಇವತ್ತು ಒಬ್ಬರನ್ನ ಫೋನ್ ಮಾಡಿ ಹೇಳಿದರು, ನಾನು ಚಾಯ್ಸ್ ಟೂ ತೊಗೊಂಡಿದ್ದೀನಿ ಸರ್, ಕಾಲೇಜ್ ಆ್ಯಡ್ ಮಾಡಲಿಕ್ಕೆ ಕೊಡ್ತೀರಾ ಅಂತ ಪದೇ ಪದೇ ಕೇಳಿದ್ರು. ಯಾಕೆ ನಿಮ್ಮ ಒಂದು ಚಾಯ್ಸ್ ಟಿ ಟೂ ತೊಗೊಂಡಿದ್ದಿಲ್ಲ, ನಿಮ್ಮ ಮೇಲೆ ಕಾಲೇಜುಗಳು ಯಾವ ಒಳ್ಳೆ ಕಾಲೇಜು ಇಲ್ಲ ಅಂತ. ಇಲ್ಲ ಸರ್, ನಂದು ಈಗ ಸಿಕ್ಕಿರೋದೇ ಒಂದೇ ಕಾಲೇಜ್ ಸಿಕ್ಕಿದೆ, ನಾನು ಚಾಯ್ಸ್ ಟೂ ತೊಗೊಂಡಿದ್ದೀನಿ ಅಂತ, ಮೇಲೆ ಯಾವ ಕಾಲೇಜುಗಳೇ ಇಲ್ಲ ಅಂತ. ಅದೇ ನೀವು ಚಾಯ್ಸ್ ಟೂ ತೊಗೊಂಡ್ರಿ ಅಂತಂದರೆ ಕಾಲೇಜುಗಳನ್ನು ಆ್ಯಡ್ ಮಾಡ್ಲಿಕ್ಕೆ ಕೊಟ್ಟರೆ ಅವಾಗ ನಾನು ಆ್ಯಡ್ ಮಾಡ್ಕೋತೀನಿ ಅಂತ. ನೋಡಿ, ಈ ರೀತಿ ಒಂದು ವಿಚಿತ್ರ ಒಂದು ಸನ್ನಿವೇಶದವರು ಕೂಡ ಇದ್ದಾರೆ. ಆದ ಕಾರಣ ಏನೋ ನಿಮ್ಮ ಒಂದು ಅದೃಷ್ಟ ಇದ್ದು ಯಾವ ಯಾವ ಒಂದು ಕ್ಯಾಟಗರಿಗೆ, ಒಂದು ಇಂಜಿನಿಯರಿಂಗ್ ಆಗಲಿ, ಬಿ ಎ ಎಮ್ ಎಸ್ ಆಗಲಿ, ಬೇರೆ ಯಾವುದೇ ಒಂದು ಕೋರ್ಸ್ ಆಗಲಿ. ಮತ್ತು ಕೆಲವರು ನಾನು ಬಿ ಎಚ್ ಎಮ್ ಎಸ್ ಬಿಟ್ಟಿದ್ದೇ ಗಮನಿಸಿಲ್ಲ ಸರ್, ನಾನು ಅದನ್ನು ಆ್ಯಡ್ ಮಾಡಿಲ್ಲ ಅಂತ ಹೇಳಿದರು. ಆದ ಕಾರಣ ಏನೋ ಅವರು ಒಂದು ಕಾಲೇಜುಗಳು ಆ್ಯಡ್ ಆಗಿದೆ, ಬಹಳಷ್ಟು ವಿದ್ಯಾರ್ಥಿಗಳು ಹಾಕೊಂಡಿಲ್ಲ, ಸೀಟುಗಳು ಉಳಿದಿವೆ ಅಂತಂದರೆ ಆ್ಯಡ್ ಮಾಡಲಿಕ್ಕೆ ನಿಮಗೆ ಕೊಡಬಹುದು. ಯಾವುದೇ ಆಗಲಿ ನೋಟಿಫಿಕೇಷನನ್ನು ಗಮನವಿಟ್ಟು ನೋಡಿ, ಸರಿಯಾಗಿ ವಿಷಯವನ್ನು ತಿಳಿದುಕೊಂಡು ಪ್ರೊಸೀಜರ್ನಲ್ಲಿ ಪಾಲ್ಗೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಯಾರಿಗಾದರೂ ನನಗೆ ಕಾಲೇಜು ಸಿಗುತ್ತೋ ಇಲ್ವೋ ಅಂತ ತುಂಬ ತುಂಬ ಒಂದು ಆತಂಕ ಇದ್ದರೆ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ನಿಮಗೆ ಕಾಲೇಜು ಎಷ್ಟು ಮಟ್ಟಿಗೆ ಸಿಗೋ ಸಾಧ್ಯತೆ ಇದೆ ಅಂತ ಕೂಡ ನೀವು ತಿಳಿದುಕೋಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಏನಾದರೂ ತುಂಬ ಇಂಪಾರ್ಟೆಂಟ್ ವಿಷಯ ಇದ್ದರೆ ಅದನ್ನು ಹೇಳ್ತೀನಿ. ಮತ್ತೆ ಭೇಟಿಯಾಗೋಣ.